ನನ್ನ ನನ್ನ ಮಗಳನ್ನ ಮದುವೆ ಮಾಡಿ ಎರಡು ವರ್ಷ ಚ- ಆಗೈತೆ. ಇಲ್ಲಿ ನನ್ನ ಅಳಿಯ ಯಾವ ಅವರು ಸಂಬಂಧದಲ್ಲಿ ಮಡಿಕೊಂಬಿಟ್ಟು ಚಂದನ ಅನ್ನೋಳನ್ನ ಮಡಿಕೊಂಡು ನಮ್ಮ ಮಗಳಿಗೆ ಹಿಂಸೆ ಕೊಟ್ಟು ಹೊಡೆದಾಕವ್ರೆ. ನಿನ್ನೆ ಸಾಯಂಕಾಲನೇ ಹೊಡೆದಾಕ್ಬಿಟ್ಟು ಈಗ ನಮ್ಗೆ ಆರು ಗಂಟೆಯಲ್ಲಿ ಪೊಲೀಸ್ ಕರೆಸಿಬಿಟ್ಟು ಈಗ ನಮ್ಗೆ ಫೋನ್ ಮಾಡಿದ್ದಾರೆ. ನಾವ್ ಈಗ ಬಂದಿದ್ದೀವಿ. ನಾವು ಕೇಳಕ್ ಹೋದ್ರೆ ಪೊಲೀಸರು ಸಬ್ ಇನ್ಸ್ಪೆಕ್ಟರ್ ಒಬ್ರು, ಅವ್ರ ಹೆಸರೇನ ಗೊತ್ತಿಲ್ಲ ನನಗೆ, ಅವ್ರು ಬಂದು ಆಚೆ ಎತ್ಕೊಂಡು ಹೋಗಕ್ ಹೋಯ್ತಾರೆ.
ಬಿಡಿ ಬಿಡಿ ಬಿಡಿ, ಮ್ಯಾಟ್ರ್ ಹೇಳಿ, ಮ್ಯಾಟ್ರ್ ಹೇಳಿ.
ಇದನ್ನ ಆಚೆ ಎತ್ಕೊಂಡು ಹೋಗಕ್ ಹೋಯ್ತಾರೆ. ಅವರೆಲ್ಲ ಮಾತಾಡ್ತಾವ್ರೆ, ಸರ್ಕಲ್ ಇನ್ಸ್ಪೆಕ್ಟರ್ ಎಲ್ಲ ಮಾತಾಡ್ತಾವ್ರೆ.
ಪೊಲೀಸ್ನವ್ರು ಬರೋದ್ಕಿನ ಮುಂಚೆ ಪೊಲೀಸ್ನವ್ರು ಬರೋದ್ಕಿನ ಮುಂಚೆನೆ ಅವರೇ ತೆಗೆದು ಕೆಳಗೆ ಇಳಿಸಿದೀನಿ ಅಂತವ್ರೆ.
ಹಾ, ಅವರೇ ತೆಗೆದು ಕೆಳಗೆ ಇಕ್ಕವ್ರೆ.
ಅಲ್ಲಿ ಏನ್ ಹಾಕಿರೋದು ಯಾರು ನೋಡ್ಲೂ ಇಲ್ಲ ಸರ್.
ಹಾ, ಯಾರು ನೋಡಿಲ್ಲ. ಆಮೇಲೆ ಏಟ್ ಬಿದ್ದದೆ, ಬೆನ್ನಲ್ಲಿ ಏಟ್ ಬಿದ್ದದೆ, ನಮಗೆ ಕೊನ್ನೆ ಇಲ್ಲಿ ಬಿದ್ದದೆ, ಇಲ್ಲಿ ಕಿತ್ತೋಗದೆ.
ಕುತ್ತಿಗೆ ಇಸ್ಕಿರೋದಷ್ಟೇ.
ಇದು ಇದು ಕಪ್ಪಾಗಿಲ್ಲ, ಇದು ಹಾ ಬ್ಯಾಕ್ ಏನೂ ಆಗಿಲ್ಲ. ಯಾಕೆಂದ್ರೆ ಹ್ಯಾಂಡ್ ಮಾಡ್ಕೊಂಡ್ರೆ ನಿಮ್ಗೆಲ್ಲ ಗೊತ್ತಿರುವಂತ ವಿಚಾರ ಇದು ಮುಚ್ಚಿಡ್ತಾವ್ರೆ. ಇಲ್ಲೆಲ್ಲ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ನಮ್ಗೆ ಈ ಕೆಲಸ ಮಾಡ್ತಾ I G P ಕರ್ಸಿದ್ರು ಕರೆಸ್ತಾ ಇಲ್ಲ ಸರ್.
ಅವ್ರ ಹಳೆ ಅವ್ರ ಹಳೆ ಮಗಳದು ಮಗಳ ವಿಚಾರ,
ಹಾ, I G P ಕರ್ಸಿದ್ರು ಕರೆಸ್ತಾ ಇಲ್ಲ ನನ್ಗೆ
ಮಗಳ ಮಗಳ ವಿಚಾರ.
ಸರ್. ನನ್ಗೆ ಅವರು ಬೀಗ ಮಾಡಿದ್ರು ಸರ್. ಯಾವ ಎಷ್ಟು ಗಂಟೆಯಲ್ಲಿ? ಐದೂವರೆಯಲ್ಲಿ ಮಾಡ್ದ ಸರ್. ಅದು ಹೆಣ ಸತ್ತೋಗಿ ಅಲ್ಲೇ ಹನ್ನೆರಡು ಅವರ್ ಮೇಲಾಗದೆ ಸರ್. ಅದು ಹೋಗಿ ಎಲ್ಲ ಕ- ಕಪ್ಪಾಗದೆ ನೋಡಿ, ಪೂರ್ತಿ ಎಲ್ಲ ಮೈಯೆಲ್ಲ ಕಿತ್ತೋಗದೆ.
ಅವ್ರ ಹಳೆ ಅವ್ರ ಹಳೆ ಮಗಳದು ಕೇಸ್ ಹಾಕಿದ್ ಮುಚ್ಚಾಕವ್ರಲ್ಲ.
ಹಾ, ಆಮೇಲೆ ಅವರು ಮಗಳನ್ನೂ ಸಹ ಸಾಯಿಸ್ಬಿಟ್ಟು ಅವಳನ್ನು ಮುಚ್ಚಾಕ್ಬಿಟ್ರು. ಇಲ್ಲೇ ಫೋಟೋ ಅದೇ, ಅದನ್ನ ಲೋ ಬಿ ಪಿ ಅಂತ ಹೇಳಿದ್ರು ಸರ್. ಕೊಟ್ಟಿದ್ದೀನಿ ಸರ್, ನಾನೂರು ಗ್ರಾಮು ಐನೂರು ಗ್ರಾಮ್ ಚಿನ್ನ ಕೊಟ್ಟಿದ್ದೀನಿ. ಏನ್ ಸರ್, ಬೆಂಗಳೂರಿನಲ್ಲಿ ಮದುವೆ ಮಾಡ್ಕೊಂಡು ಕೊಟ್ಟಿದ್ದೀನಿ. ಬೆಂಗಳೂರಲ್ಲೇ ಬೇಕು ಅಂತ ಅಂದ್ರು. ಹಾ, ಇದು ವರ್ಷವೇ ಮಾಡಿ ಮ- ನಾಮಕರಣ ಮಾಡಿದ್ದೀನಿ ಮೊಮ್ಮಗಂದ. ಈಗ ಬರ್ತಡೆಗೆ ಎರಡು ಆ, ಬಳೆ ಕೊಟ್ಟು ಇದು ಮಾಡಿದ್ದೀನಿ, ಬ್ರೇಸ್ಲೆಟ್ ಕೊಟ್ಟು. ನನ್ನ ಮಗಳು ಎರಡು ತಗೊಂಬರಪ್ಪ ಅಂದ್ಲು. ಫೋನ್ ಮಾಡಿ ಒಂದು ತಂದಿದ್ದೀನಿ ಕಣಮ್ಮ ಅಂದು, ಎರಡು ತಗೊಂಬ ಅಂದ್ಲು. ತಿರ್ಗಾ ಭೀಮಾ ಜ್ಯುವೆಲ್ಲರ್ಸ್ಗೆ ಹೋಗಿ ತಗೊಂಬಂದೆ ನಾನು. ಹಾಂ, ತಗೊಂಬಂದಾಗ ಅವ್ರದ್ದು ಶೃಂಗಾರನೇ ಆಗೋಯ್ತು. ಅವಳು ಯಾವಳ ಮಡಿಕೊಂಡ್ರೆ ಅವಳ ಶೃಂಗಾರನೇ ಆಗೋಯ್ತು. ನನ್ನ ಮಗಳನ್ನ ಫೋಟೋನೇ ತೆಗ್ದಿಲ್ಲ. ಕೊಡ್ತೀನಿ ಅದು ವಿಡಿಯೋನ. ಫಸ್ಟು ನಾಮಕರಣ ಮಾಡಿದಾಗ ಅವನ ಫೋಟೋ, ಅವಳ ಫೋಟೋ, ಆಮೇಲೆ ನನ್ನ ಮಗಳ ಫೋಟೋ. ಸೊ ಇದು ವಿಡಿಯೋನೇ ಕೊಡ್ತೀನಿ, ಇದಕ್ಕೆ ನೀವು ನೋಡಿ. ವಿಡಿಯೋ ಮಾಡಿಸಿರೋದು ನಮ್ಮಲ್ಲದೆ ನಾನು ಕೊಡ್ತೀನಿ. ಫೋಟೋದಲ್ಲಿ ಮದುವೆ ಒಳಗೆ ಮದುವೆ ಒಳಗೆ ಅವಳ ಫೋಟೋನ ದೊಡ್ಡದಾಗಿ ಮಾಡಿಸ್ಲಿಲ್ಲ ಅಂತ ಹೇಳ್ಬಿಟ್ಟು ನನ್ಗೆ ಅವಾಗಲೇ ಗಲಾಟೆ ಮಾಡಿದ್ರು. ನನ್ಗೆ ಅವಾಗಲೇ ಗಲಾಟೆ ಮಾಡಿದ್ರು. ಈ ಈಗ ಮೊನ್ನೆ ಈಗ ಮೊನ್ನೆ ಊರಿಗೆ ಬಂದಿದ್ಲು. ಅವರ ಹಿಂಗೆ ಕೆಂಪಪುರ ಕರ್ಕೊಂಬಂದ್ರು, ಬಿಟ್ಟೋದೆ. ಬಿಟ್ಟೋದಾಗ ಅವತ್ತು ತಿ ವರ್ಷದ್ದು ಇದು ತಿಂಗಳು ತಿಥಿ ಇತ್ತು. ತಿಥಿ ಮು- ಮಾಡ್ಕೊಂಡು ನನ್ನ ಮಗಳು ಯಪ್ಪ ನನ್ನ ಕೈ ತಳಕಾಲಕ್ಕೆ ಬಂದು ಕರ್ಕೊಂಡು ಬಂದು ಕರ್ಕೊಂಡು ಹೊಂಟಾಗಪ್ಪ ಅಂತ ಹೇಳಿದ್ಲು. ಅವ್ರ ಅತ್ತೆ ಏನ್ ಹೇಳಿದ್ಲು ಗೊತ್ತಾ? ಅವ್ರ ಅತ್ತೆ ನಾನಿದ್ದೀನಿ, ಅವ್ರ ಮಾವನ ಅವ್ರ ಅತ್ತೆನೂ ನಾನಿದ್ದೀನಿ, ಎಲ್ಲ ನಾವು ನೋಡ್ಕೋತೀವಿ, ಕಳಿಸು ಅಂತ ಹೇಳ್ಬಿಟ್ಟು ಬಂಧನ ಮಾಡಿ ನನ್ನ ಮಗಳನ್ನ ಒಪ್ಪಿಸಿದ್ರು. ಅವಾಗ ನನ್ನ ಮಗಳು ಆಯ್ತಪ್ಪ ಇದೊಂದ್ಸರಿ ನೋಡ್ತೀನಿ ಅಂತ ಅಂದೆ. ನನ್ನ ಮಗಳನ್ನ ನಾನೇನ್ ಮಾಡಿದೆ, ನೀನು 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 ಏನೇ ಮಾಡ ಏನೇ ಮಾಡಬಾರ್ದು, ನೀನು ಬ ನನಗೆ ಭಾಷೆ ಕೊಡಮ್ಮ, ನೀನು ನೇಣು ಹಾಕಬಾರ್ದೆ, ನೇಣಾಗ್ಲಿ ಇನ್ನೊಂದಾಗ್ಲಿ ಏನಾಗ್ಲಿ ಮಾಡ್ಕೊಳಂಗಿದ್ರೆ ನನಗೆ ಭಾಷೆ ಕೊಡು, ನೀನೇನು ಮಾಡಲ್ಲ ಅಂದ್ರೆ ಅದು ಇದ್ದಿದ್ದು ಇತ್ತಿನ್ನು ಐದು ನಿಮಿಷದಲ್ಲಿ ನಾನು ಯಾರನ್ನ ಕಳ್ಸಿಕೊಡ್ತೀನಮ್ಮ, ನಾನು ಕರ್ಕೊಂಬತ್ತೀನಿ ಬಂದು. ಹಾ, ನಿನ್ಗೆ ಆ ಥರ ಇದ್ರೆ ಹೇಳಮ್ಮ ಅಂತ ಹೇಳಿದೆ. ಹದಿನೈದು ದಿವಸ ನ್ಯಾಯ ಪಂಚಾಯತಿ ಮಾಡಿ ಕರ್ಕೊಂಬಂದು ಇವತ್ತು ನನ್ನ ಮಗಳನ್ನ ಹೊಡೆದು ಮನುಷ್ಯವ್ರೆ. ಹೇಳಿದ್ಲು ಸರ್, ಹೇಳಿದ್ಲು ಹೇಳಿದ್ಲು ಸರ್. ಅವ್ರು ಹೇಳ್ದಲ್ಲಿದ್ರೆ ನನ್ಗೆ ಹೆಂಗ್ ಸರ್ ಗೊತ್ತಿರ್ತದೆ? ಹಾ, ಆಮೇಲೆ ನಮ್ಮೂರಿಗೆ ಬರ್ಬೇಕಾದ್ರೆ ನಮ್ಮೂರಿಗೆ ಬರ್ಬೇಕಾದ್ರೆ ನನ್ನ ಮಗಳ ಜೊತೆ ಅಳಿಯ ಯಾವತ್ತೂ ಬಂದಿಲ್ಲ ಸರ್, ಆ ಮುಂಡೆ ಜೊತೆಲೇ ಬಂದಿರೋದು. ಹಾ ಹಾ ಸರ್, ಪ್ರಶ್ನೆ ಮಾಡಿದೀವಿ, ಒಬ್ಬ ತಂಗಿ ಮೇಲೆ ನೀನು ಅವಮಾನ ಇದು ಪಡ್ತೀಯ ಅನ್ನೋನು. ಹಾ, ಏನ್ ಸರ್, ತಂಗಿ ಮೇಲೆ ಅನುಮಾನ ಪಡ್ತೀಯ ಅನ್ನೋನು. ಹಾ, ಏನ್ ಮಾಡೋಣ? ಅವಳು ದೂರು ಸಂಬಂಧಿ ಚಿಗಮ್ಮ ಚಿಗಮ್ಮ ಚಿಗಮ್ಮನ್ ಮಗಳಂತೆ. ಹಾ, ಇವತ್ತು ಅವ್ರ ಮನೇಲೆ ಅವನೇ ಅವನು ಸರ್ ಮಾಡ್ತಾರೆ, ಮಾಡಿರೋದ್ ಕೆಲ್ವ ಸರ್. ಮೊನ್ನೆ ಬಂದು ತೂಕ ಹಾಕ್ಸ್ಬಿಟ್ಟು ಹೋಗಿದ್ದೀನಿ, ಇನ್ನಷ್ಟು ಕೊಡ್ಸಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.